ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಭಾರತದ ರಾಷ್ಟ್ರಪತಿಗಳ ಒಂದು ಚುನಾವಣೆ ಹೇಗೆ ನಡೆಯುತ್ತೆ, ಅವರ ಅಧಿಕಾರ ಏನು, ಅವರ ಅರ್ಹತೆಗಳೇನು, ಮತ್ತೆ ಅವರಿಗೆ ಪ್ರಮಾಣ ವಚನವನ್ನು ಯಾರು ಬೋಧಿಸ್ತಾರೆ ಅನ್ನುವಂಥ ಎಲ್ಲ ಅಂಶಗಳನ್ನು ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿನ ಪ್ರಾರಂಭ ಮಾಡ್ತಾ ಇದ್ದೀನಿ. ಭಾರತದ ರಾಷ್ಟ್ರಪತಿ, ಭಾರತದ ಪ್ರಥಮ ಪ್ರಜೆ ಅಂತೇಳಿ ರಾಷ್ಟ್ರಪತಿಗಳನ್ನ ಕರೀತಾರೆ. ಈ ರಾಷ್ಟ್ರಪತಿಗಳ ಬಗ್ಗೆ ಸಂವಿಧಾನದ 52ನೇ ವಿಧಿ ರಾಷ್ಟ್ರಪತಿ ಹುದ್ದೆಗೆ ಅವಕಾಶವನ್ನ ಕಲ್ಪಿಸಿದೆ. 53ನೇ ವಿಧಿ ಕೇಂದ್ರ ಕಾರ್ಯಾಂಗದ ಅಧಿಕಾರವೆಲ್ಲವೂ ರಾಷ್ಟ್ರಪತಿಗೆ ಸೇರುತ್ತದೆ ಅಂತ ಹೇಳುತ್ತೆ. ಆದ್ದರಿಂದ ರಾಷ್ಟ್ರಾಧ್ಯಕ್ಷರು ಕೇಂದ್ರ ಕಾರ್ಯಾಂಗದ ಮುಖ್ಯಸ್ಥರಾಗಿದ್ದಾರೆ. ಇವರು ನೈಜ ಕಾರ್ಯಾಂಗವಾಗಿರದೆ ನಾಮಮಾತ್ರ ಕಾರ್ಯಾಂಗ ಆಗಿರ್ತಾರೆ. ಅಂದ್ರೆ ರಾಷ್ಟ್ರಪತಿಗಳಿಗೆ ಎಲ್ಲ ಅಧಿಕಾರಗಳು ಇರುತ್ತೆ, ಆದ್ರೆ ಅವು ಹೆಸರಿಗೆ ಮಾತ್ರ ಇರುತ್ತೆ. ನೈಜ ಕಾರ್ಯಾಂಗವೆಲ್ಲವೂ ಕೂಡ ಪ್ರಧಾನಮಂತ್ರಿಗೆ ಸೇರಿರುತ್ತೆ. ಅಂದ್ರೆ ರಾಷ್ಟ್ರಾಧ್ಯಕ್ಷರು ಮಂತ್ರಿಮಂಡಲದ ಸಲಹೆಯನ್ನ ಪಡೆಯದೆ ಯಾವುದೇ ಒಂದು ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತಿಲ್ಲ. ಅಂದ್ರೆ ಆಗ ರಾಷ್ಟ್ರಾಧ್ಯಕ್ಷರು ಏನಾದರೂ ತಾವೇ ನಿರ್ಧಾರವನ್ನ ಕೈಗೊಂಡ್ರೆ ಅದು ಸಂವಿಧಾನದ ಉಲ್ಲಂಘನೆ ಆಗ್ತದೆ. ಈ ರೀತಿಯಾಗಿ ಏನಾಗಿರುತ್ತೆ ಅಂದ್ರೆ ರಾಷ್ಟ್ರಪತಿಯವರಿಗೆ ನೈಜ ಅಧಿಕಾರ ಇರೋದಿಲ್ಲ, ಹೆಸರಿಗೆ ಮಾತ್ರ ಅಧಿಕಾರ ಇರ್ತದೆ. ಅದನ್ನು ನಾವು ನಾಮಮಾತ್ರ ಕಾರ್ಯಾಂಗ ಅಂತೇಳಿ ಕರಿತೇವೆ. ರಾಷ್ಟ್ರಪತಿಯಾಗಲು ಇರಬೇಕಾದಂಥ ಅರ್ಹತೆಗಳೇನು? ಭಾರತದ ಪ್ರಜೆಯಾಗಿರ್ಬೇಕು, ಕನಿಷ್ಠ 35 ವರ್ಷ ವಯಸ್ಸಾಗಿರ್ಬೇಕು, ಯಾವುದೇ ಲಾಭದಾಯಕ ಹುದ್ದೆಯಲ್ಲಿ ಇರಬಾರ್ದು, ಮತಿಭ್ರಮಣೆ ಆಗಿರಬಾರ್ದು, ಜೈಲು ಶಿಕ್ಷೆಯನ್ನ ಅನುಭವಿಸಿರಬಾರ್ದು. ಈ ರೀತಿಯಾಗಿ ಅರ್ಹತೆಗಳಿರ್ಬೇಕಾಗುತ್ತೆ. ಮತ್ತೆ ಸಂಸತ್ತು ಆಗಾಗ ಏನು ಹೇಳುತ್ತೆ ಕೆಲವೊಂದು ಅರ್ಹತೆಗಳನ್ನ, ಅವೆಲ್ಲವನ್ನ ಕೂಡ ರಾಷ್ಟ್ರಪತಿಗಳು ಆಗೋರು ಹೊಂದಿರಬೇಕಾಗ್ತದೆ. ಚುನಾವಣೆ ಹೇಗೆ ನಡೆಯುತ್ತೆ ಅಂದ್ರೆ 54 ಮತ್ತು 52ನೇ 55ನೇ ವಿಧಿಗಳು ರಾಷ್ಟ್ರಪತಿಗಳ ಚುನಾವಣೆಯ ಬಗ್ಗೆ ತಿಳಿಸ್ತದೆ. ಅಂದ್ರೆ ರಾಷ್ಟ್ರಪತಿಗಳನ್ನ ಉಭಯ ಸದನಗಳು, ಸಂಸತ್ತಿನ ಉಭಯ ಸದನಗಳು ಅಂದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಗಳ ಮತ್ತು ಎಲ್ಲ ರಾಜ್ಯಗಳ ವಿಧಾನಸಭೆಯ ಸದಸ್ಯರು ಹಾಗೂ ದೆಹಲಿ ಮತ್ತು ಪಾಂಡಿಚೇರಿ ಕೇಂದ್ರಾಡಳಿತ ಪ್ರದೇಶಗಳ ಒಂದು ವಿಧಾನಸಭೆಗಳ ಚುನಾಯಿತ ಸದಸ್ಯರು ಏನ್ ಮಾಡ್ತಾರೆ, ರಾಷ್ಟ್ರಪತಿಗಳನ್ನ ಆಯ್ಕೆ ಮಾಡ್ತಾರೆ. ರಾಷ್ಟ್ರಪತಿಗಳನ್ನ ಆಯ್ಕೆ ಮಾಡುವಂತ ಅಧಿಕಾರ ಅವರು ಹೊಂದಿರ್ತಾರೆ. ಅಂದ್ರೆ ಅವರು ಚುನಾವಣೆಯಲ್ಲಿ ಮತದಾನ ಮಾಡುವ ಮೂಲಕ ಯಾರ್ಯಾರು ಅಂದ್ರೆ ಲೋಕಸಭೆಯ ಸದಸ್ಯರು, ರಾಜ್ಯಸಭೆಯ ಸದಸ್ಯರು, ವಿಧಾನಸಭೆಯ ಸದಸ್ಯರು ಹಾಗೂ ದೆಹಲಿ ಹಾಗೂ ಪಾಂಡಿಚೇರಿ ಕೇಂದ್ರಾಡಳಿತ ಪ್ರದೇಶಗಳ ವಿಧಾನಸಭೆಗಳ ಸದಸ್ಯರುಗಳು ಏನಿರ್ತಾರೋ ಅವರು ರಾಷ್ಟ್ರಪತಿಯನ್ನ ಆಯ್ಕೆ ಮಾಡ್ತಾರೆ. ಇದು ಪರೋಕ್ಷವಾಗಿ ಏನ್ ಮಾಡ್ತಾರೆ, ಪರೋಕ್ಷ ಚುನಾವಣೆಯ ಮೂಲಕ ಏನ್ ಮಾಡ್ತಾರೆ, ರಾಷ್ಟ್ರಪತಿಗಳನ್ನ ಆಯ್ಕೆ ಮಾಡ್ತಾರೆ. ಸಂವಿಧಾನದ 56ನೇ ವಿಧಿ ರಾಷ್ಟ್ರಾಧ್ಯಕ್ಷರ ಅಧಿಕಾರಾವಧಿಯನ್ನು ಹೇಳುತ್ತೆ. ಅದು ನಮ್ಮ ರಾಷ್ಟ್ರಪತಿಗಳ ಅಧಿಕಾರಾವಧಿ 5 ವರ್ಷ ಆಗಿರ್ತದೆ. ಇನ್ನ ಇಲ್ಲಿ ಮಹಾಭಿಯೋಗ ಅಂತ ಇಂಪೀಚ್ಮೆಂಟ್ ಅಂತ ಕರಿತೀವಿ. ಅಂದ್ರೆ ಇದು ಸಂವಿಧಾನದ 61ನೇ ವಿಧಿ ರಾಷ್ಟ್ರಪತಿಗಳು ಏನಾದರೂ ದುರಾಡಳಿತವನ್ನ ಮಾಡಿದ್ರೆ, ಸಂವಿಧಾನವನ್ನ ಉಲ್ಲಂಘಿಸಿದರೆ ಅವರನ್ನ ಮಹಾಭಿಯೋಗ ಅಥವಾ ಇಂಪೀಚ್ಮೆಂಟ್ ಅನ್ನುವುದರ ಮೂಲಕ ಏನ್ ಮಾಡ್ತಾರೆ, ತೆಗಿತಾರೆ ಅಧಿಕಾರದಿಂದ. ಅದನ್ನ ದೋಷಾರೋಪಣೆ ಅಂತಲೂ ಕೂಡ ಕರೀತಾರೆ, ಮಹಾಭಿಯೋಗ ಅಂತೇಳಿ ಕರೀತಾರೆ. ಅಂದ್ರೆ ಅವರ ಅಧಿಕಾರ 5 ವರ್ಷ ಇರುತ್ತೆ. ಆ 5 ವರ್ಷದ ಒಳಗೆ ಅವರಲ್ಲಿ ಏನಾದರೂ ಕೂಡ ಅನರ್ಹತೆ ಏನಾದ್ರು ಕಂಡು ಬಂದಲ್ಲಿ, ಆರೋಪ ಕಂಡು ಬಂದಲ್ಲಿ ಅವರನ್ನ ಮಹಾಭಿಯೋಗದ ಅಧಿಕಾರದ ಮೂಲಕ ತೆಗೆದು ಹಾಕಬಹುದು. ಈ ಒಂದು ಅಧಿಕಾರ ಸಂಸತ್ತಿಗೆ ಇರ್ತದೆ. ಇಲ್ಲಿಯವರೆಗೂ ಕೂಡ ಇಂಪೀಚ್ಮೆಂಟ್ ಮೂಲಕ ಅಥವಾ ಮಹಾಭಿಯೋಗದ ಮೂಲಕ ಯಾವ ರಾಷ್ಟ್ರಪತಿಗಳನ್ನು ತೆಗೆದು ಹಾಕಿಲ್ಲ. ಇನ್ನ ಉತ್ತರಾಧಿಕಾರತ್ವ ಅಥವಾ ಏನಪ್ಪಾ ಅಂದ್ರೆ ಯಾರಿಗಾದರೂ ನಿಧಾನರಾದ್ರೆ, ರಾಜೀನಾಮೆ ಕೊಟ್ರೆ, ಪದಚ್ಯುತಿ ಹೊಂದಿದ್ರೆ ಮುಂತಾದ ಕಾರಣಗಳಿಂದ ರಾಷ್ಟ್ರಪತಿಯ ಸ್ಥಾನ ತೆರವಾದಾಗ ಆಗ ಉಪರಾಷ್ಟ್ರಪತಿಗಳು ಏನ ಇರ್ತಾರೋ ಅವರು ಹಂಗಾಮಿ ಉಪರಾಷ್ಟ್ರಪತಿಗಳಾಗಿರ್ತಾರೆ. ಅಂದ್ರೆ ಹೊಸ ರಾಷ್ಟ್ರಪತಿ ಬರುವವರೆಗೂ ಹಂಗಾಮಿ ರಾಷ್ಟ್ರಪತಿಯಾಗಿ ಉಪರಾಷ್ಟ್ರಪತಿಗಳು ಅಧಿಕಾರವನ್ನ ವಹಿಸ್ಕೊಂಡಿರ್ತಾರೆ. ಈಗ ಉಪರಾಷ್ಟ್ರಪತಿನೂ ಇಲ್ಲ, ರಾಷ್ಟ್ರಪತಿನೂ ಇಲ್ಲ, ಒಂದೇ ಬಾರಿಗೆ ಎರಡೂ ಸ್ಥಾನಗಳು ತೆರವಾದಾಗ ಆಗ ಏನ್ ಮಾಡ್ತಾರೆ ಅಂದ್ರೆ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಏನ್ ಮಾಡ್ತಾರೆ, ಆ ಒಂದು ಹಂಗಾಮಿ ರಾಷ್ಟ್ರಪತಿಯಾಗಿ ಅಧಿಕಾರವನ್ನ ವಹಿಸ್ಕೊಳ್ತಾರೆ. ನಮ್ಮ ಭಾರತದಲ್ಲಿ 1969ರಲ್ಲಿ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗಳ ಸ್ಥಾನ ತೆರವಾದಾಗ ಅಂದಿನ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದಂಥ ಹಿದಾಯತ್ ಉಲ್ಲಾ ಅನ್ನುವಂಥವರು ಹಂಗಾಮಿ ರಾಷ್ಟ್ರಾಧ್ಯಕ್ಷರಾಗಿ ಕಾರ್ಯವನ್ನ ನಿರ್ವಹಿಸಿದ್ದರು. ಇನ್ನ ಪ್ರಮಾಣ ವಚನ.
ಭಾರತದ ಸಂವಿಧಾನದ 60ನೇ ವಿಧಿಯ ಪ್ರಕಾರ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ರಾಷ್ಟ್ರಪತಿಯವರಿಗೆ ಪ್ರಮಾಣ ವಚನ ಮತ್ತು ಗೌಪ್ಯತೆಯ ಪರಿಪಾಲನೆಯ ಪ್ರತಿಜ್ಞೆಯನ್ನ ಬೋಧಿಸ್ತಾರೆ. ಆ ಒಂದು ಕೆಲಸವನ್ನ ಮಾಡ್ತಾರೆ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು. ಅಂದ್ರೆ ಮುಖ್ಯ ನ್ಯಾಯಾಧೀಶರ ಸಮ್ಮುಖದಲ್ಲಿ ಪ್ರಮಾಣ ವಚನ ಹಾಗೂ ಗೌಪ್ಯತೆ ಪರಿಪಾಲನೆಯ ಪ್ರತಿಜ್ಞೆಯನ್ನ ರಾಷ್ಟ್ರಪತಿಗಳು ಸ್ವೀಕರಿಸ್ತಾರೆ. ಈ ಸಂದರ್ಭದಲ್ಲಿ ಅವರು ಸಂವಿಧಾನ ಹಾಗೂ ಕಾನೂನನ್ನ ರಕ್ಷಿಸುವುದಾಗಿ ಪ್ರಮಾಣ ವಚನ ಮಾಡ್ತಾರೆ. ರಾಷ್ಟ್ರಾಧ್ಯಕ್ಷರ ಕಾರ್ಯಗಳು ಏನು, ಅಧಿಕಾರಗಳೇನು ಅಂದಾಗ ಶಾಸನೀಯ ಅಧಿಕಾರ ಇರ್ತದೆ. ಇಲ್ಲಿ ಫಸ್ಟ್ ಅವರ ಅಧಿಕಾರವನ್ನ ನೋಡೋದಾದ್ರೆ ಅಧಿಕಾರ ಮತ್ತು ಕಾರ್ಯಗಳು ನೋಡಿದ್ರೆ ಫಸ್ಟ್ ಪಾಯಿಂಟ್ ಶಾಸನೀಯ ಅಧಿಕಾರ. ಶಾಸನೀಯ ಅಧಿಕಾರ ಮತ್ತು ಕಾರ್ಯಗಳು ಏನು? ಸಂವಿಧಾನದ 85ನೇ ವಿಧಿಯ ಪ್ರಕಾರ ರಾಷ್ಟ್ರಾಧ್ಯಕ್ಷರು ಸಂಸತ್ತಿನ ಅಧಿವೇಶಗಳನ್ನ ಕರೆಯುವ, ಮುಂದೂಡುವ ಹಾಗೂ ಪ್ರಧಾನಮಂತ್ರಿಗಳ ಸಲಹೆ ಮೇರೆಗೆ ಅವಧಿಗೆ ಮುನ್ನ ಲೋಕಸಭೆಯನ್ನ ವಿಸರ್ಜಿಸುವಂತ ಅಧಿಕಾರವನ್ನ ಹೊಂದಿದ್ದಾರೆ. ಮತ್ತೆ ರಾಷ್ಟ್ರಾಧ್ಯಕ್ಷರು ಅಂದ್ರೆ ರಾಷ್ಟ್ರಪತಿಗಳು ಉಭಯ ಸದನಗಳ ಜಂಟಿ ಸಭೆಯನ್ನ ಕರೆಯುವಂತ ಅಧಿಕಾರವನ್ನ ಹೊಂದಿದ್ದಾರೆ. ಜೊತೆಗೆ ಕಲೆ, ವಿಜ್ಞಾನ, ಸಾಹಿತ್ಯ, ಕ್ರೀಡೆಯಲ್ಲಿ ಏನು ಅನನ್ಯವಾದಂಥ ಸೇವೆಯನ್ನ ಮಾಡಿರ್ತಾರೋ ಅಂತ 12 ಜನರನ್ನ ರಾಜ್ಯಸಭೆಗೆ ನಾಮಕರಣ ಮಾಡುವಂತ ಅಧಿಕಾರ ನಮ್ಮ ರಾಷ್ಟ್ರಪತಿಗಳಿಗೆ ಇರ್ತದೆ. ರಾಷ್ಟ್ರಾಧ್ಯಕ್ಷರು ಪ್ರತಿ ಚುನಾವಣೆಯ ನಂತರ ಹೊಸದಾಗಿ ಆಯ್ಕೆಯಾದಂಥ ಮತ್ತು ಪ್ರತಿ ವರ್ಷದ ಪ್ರಥಮ ಒಂದು ಅಧಿವೇಶನದಲ್ಲಿ ಉಭಯ ಸದನಗಳ ಸದಸ್ಯರನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಮತ್ತೆ ಹೊಸದಾಗಿ ಆಯ್ಕೆಯಾದಂಥ ವ್ಯಕ್ತಿಗಳಿಗೆ ಏನ್ ಮಾಡ್ತಾರೆ, ಪ್ರಮಾಣ ವಚನವನ್ನ ಬೋಧಿಸ್ತಾರೆ. ಇದು ಅವರ ಶಾಸನೀಯ ಅಧಿಕಾರ ಮತ್ತು ಕಾರ್ಯಗಳು. ನೆಕ್ಸ್ಟ್, ಅವರ ಕಾರ್ಯಾಂಗೀಯ ಅಧಿಕಾರಗಳೇನು? ಕಾರ್ಯಾಂಗೀಯ ಅಧಿಕಾರಗಳು ಭಾರತ ಸರ್ಕಾರ ಏನಿದೆ ಎಲ್ಲ ಒಪ್ಪಂದಗಳು ಮತ್ತು ವ್ಯವಹಾರಗಳನ್ನ ರಾಷ್ಟ್ರಾಧ್ಯಕ್ಷರ ಹೆಸರಿನಲ್ಲಿ ನಡೆಸ್ತದೆ. ರಾಷ್ಟ್ರಪತಿಗಳು ಪ್ರಧಾನಮಂತ್ರಿಗಳನ್ನ ನೇಮಿಸ್ತಾರೆ. ರಾಷ್ಟ್ರಪತಿಗಳು ಪ್ರಧಾನಮಂತ್ರಿಯ ಸಲಹೆ ಮೇರೆಗೆ ಅವನ ಕ್ಯಾಬಿನೆಟ್ ಅನ್ನ, ಮಂತ್ರಿಮಂಡಲವನ್ನ ನೇಮಿಸುವಂತ ಅಧಿಕಾರ ಇದೆ. ಅದು 75(1) ವಿಧಿ ಇದೆ. 75/1 ವಿಧಿ ಏನಿದೆ ಅದರಲ್ಲಿ ಇದೆ. ರಾಷ್ಟ್ರಪತಿಗಳು ಸಚಿವ ಸಂಪುಟದ ಸಲಹೆ ಮೇರೆಗೆ ಮುಖ್ಯ ಚುನಾವಣಾ ಆಯುಕ್ತ, ಚುನಾವಣಾ ಆಯೋಗದ ಇತರೆ ಆಯುಕ್ತರು, ವಿಚಕ್ಷಣಾ ಆಯೋಗದ ಮುಖ್ಯಸ್ಥರು, ಕಂಟ್ರೋಲರ್, ಆಡಿಟರ್ ಜನರಲ್ ಅನ್ನು ಕೂಡ ನೇಮಿಸ್ತಾರೆ. ಜೊತೆಗೆ ರಾಷ್ಟ್ರಪತಿಗಳು ಸಚಿವ ಸಂಪುಟದ ಸಲಹೆ ಮೇರೆಗೆ ಲೋಕಸೇವಾ ಆಯೋಗ, ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಆಯೋಗ, ರಾಷ್ಟ್ರೀಯ ಮಹಿಳಾ ಆಯೋಗ, ಮಾನವ ಹಕ್ಕುಗಳ ಆಯೋಗ, ಹಣಕಾಸು ಆಯೋಗ, ಇತರ ಆಯೋಗಗಳ ಅಧ್ಯಕ್ಷರು ಮತ್ತು ಸದಸ್ಯರನ್ನ ನೇಮಿಸ್ತಾರೆ. ರಾಷ್ಟ್ರಪತಿಗಳು ಮಂತ್ರಿಗಳನ್ನ, ರಾಜ್ಯಪಾಲರನ್ನ, ಅಟಾರ್ನಿ ಜನರಲ್ನ ಕೂಡ ಅಧಿಕಾರದಿಂದ ವಜಾ ಮಾಡುವಂತ ಅಧಿಕಾರ ರಾಷ್ಟ್ರಪತಿಗಳಿಗೆ ಇರ್ತದೆ. ಇನ್ನು ಮಿಲಿಟರಿ ಅಧಿಕಾರ ಅಥವಾ ಸೈನಿಕ ಅಧಿಕಾರ ಮತ್ತು ಕಾರ್ಯಗಳು ಏನು ರಾಷ್ಟ್ರಪತಿಯ ಒಂದು ಅಂದ್ರೆ, ನಮ್ಮ ಸೈನ್ಯದ ಮಹಾದಂಡನಾಯಕ ಆಗಿರ್ತಾರೆ ನಮ್ಮ ರಾಷ್ಟ್ರಪತಿಗಳು. ಇವರು ರಕ್ಷಣಾ ಬಲಗಳಾದಂಥ ಭೂಸೇನೆ, ನೌಕಾಸೇನೆ, ವಾಯುಪಡೆಗಳ ಮುಖ್ಯಸ್ಥರನ್ನ ನೇಮಕ ಮಾಡುವಂತ ಅಧಿಕಾರ ರಾಷ್ಟ್ರಪತಿಗಳಿಗೆ ಇದೆ. ರಾಷ್ಟ್ರಪತಿಗಳು ಸಂಸತ್ತಿನ ಒಪ್ಪಿಗೆಯ ಮೇರೆಗೆ ರಕ್ಷಣಾ ಪಡೆಗಳ ತರಬೇತಿ, ವಿಸ್ತರಣೆ, ನಿರ್ವಹಣೆ ಮುಂತಾದ ಹಣ ವಿನಿಯೋಗಿಸುವಂತ ಕಾರ್ಯಗಳನ್ನು ಕೂಡ ನಿರ್ವಹಿಸ್ತಾರೆ. ರಾಷ್ಟ್ರಪತಿಗಳು ಸಂಸತ್ತಿನ ಒಪ್ಪಿಗೆಯೊಂದಿಗೆ, ಸಂಸತ್ತು ಒಪ್ಪಿಗೆ ಕೊಟ್ರೆ ಯುದ್ಧ ಮತ್ತು ಶಾಂತಿಯನ್ನು ಘೋಷಿಸಬಹುದು. ಅಂದ್ರೆ ಸಂಸತ್ತು ಹೇಳಬೇಕು, ಇವರೇ ಸ್ವತಂತ್ರವಾಗಿ ಏನು ತೀರ್ಮಾನವನ್ನ ಕೈಗೊಳ್ಳುವ ಆಗಿಲ್ಲ. ಇನ್ನ ರಾಜತಾಂತ್ರಿಕ ಅಧಿಕಾರ ಏನು? ರಾಜತಾಂತ್ರಿಕ ಅಧಿಕಾರ ಮತ್ತು ಕಾರ್ಯಗಳು ಅಂದ್ರೆ ಬೇರೆ ದೇಶಗಳೊಂದಿಗೆ, ಬೇರೆ ದೇಶ ಅಂದ್ರೆ ವಿದೇಶಾಂಗ ವ್ಯವಹಾರಗಳಲ್ಲಿ ಕೂಡ ನಮ್ಮ ರಾಷ್ಟ್ರಪತಿಗಳು ಪ್ರತಿನಿಧಿಸ್ತಾರೆ. ರಾಷ್ಟ್ರಪತಿಗಳು ಭಾರತದ ರಾಯಭಾರಿಗಳನ್ನ ಇತರೆ ರಾಷ್ಟ್ರಗಳಿಗೆ ನೇಮಿಸ್ತಾರೆ ಮತ್ತು ಇತರೆ ರಾಷ್ಟ್ರದ ರಾಯಭಾರಿಗಳನ್ನ ಭಾರತಕ್ಕೆ ಬರಮಾಡ್ಕೊಳ್ತಾರೆ.
ರಾಷ್ಟ್ರಪತಿಗಳು ವಿದೇಶಗಳೊಂದಿಗೆ ಸಂಧಾನ ಒಪ್ಪಂದಗಳನ್ನ ಮಾಡಿಕೊಳ್ಳಬಹುದು. ಆದರೆ ಏನಪ್ಪಾ ಅಂದ್ರೆ ಇವುಗಳು ಸಂಸತ್ತಿನ ಪರಿಶೀಲನೆಗೆ ಒಳಪಡ್ತವೆ. ಸಂಸತ್ತು ಹೇಳ್ಬೇಕು, ಪರಿಶೀಲಿಸ್ಬೇಕು. ಆ ಪರಿಶೀಲನೆ ಆದ್ಮೇಲೆ ಏನಾಗುತ್ತೆ ಅಂದ್ರೆ ರಾಷ್ಟ್ರಾಧ್ಯಕ್ಷರಾದ ಆ ಒಂದು ಒಪ್ಪಂದವನ್ನ, ಆ ಸಂಧಾನವನ್ನ ಮಾಡ್ಕೋತಾರೆ. ಭಾರತ ಸರ್ಕಾರ ರಾಷ್ಟ್ರಪತಿಗಳ ಹೆಸರಿನಲ್ಲಿ ಇತರೆ ರಾಷ್ಟ್ರಗಳೊಂದಿಗೆ ಸಂಧಾನ ಮತ್ತು ಒಪ್ಪಂದದಲ್ಲೂ ಕೂಡ ಭಾಗಿಯಾಗ್ತಾರೆ. ಇದಿಷ್ಟು ಅವರ ರಾಜತಾಂತ್ರಿಕ ಕಾರ್ಯ. ಇನ್ನ ಅವರ ನ್ಯಾಯಿಕ ಅಧಿಕಾರ ಏನು? ಅವರ ನ್ಯಾಯಿಕ ಅಧಿಕಾರ ಮತ್ತು ಕಾರ್ಯಗಳು ಏನು ಅಂದ್ರೆ, ರಾಷ್ಟ್ರಪತಿಗಳು ಸರ್ವೋಚ್ಚ ನ್ಯಾಯಾಲಯ ಮತ್ತು ಸೇನಾ ನ್ಯಾಯಾಲಯಗಳು ಒಬ್ಬ ಅಪರಾಧಿಗೆ ನೀಡಿದಂಥ ಶಿಕ್ಷೆಯನ್ನ ಕಡಿಮೆ ಮಾಡುವ, ಕ್ಷಮಿಸುವ, ಬದಲಿಸುವಂತ ಅಧಿಕಾರವನ್ನ ಹೊಂದಿದ್ದಾರೆ. ಅಂದ್ರೆ ಯಾರಾದ್ರೂ ಈಗ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮುಖ್ಯ ನ್ಯಾಯಾಧೀಶರು ಮರಣದಂಡನೆನೋ ಅವನಿಗೆ ಯಾವುದೋ ಶಿಕ್ಷೆಯನ್ನ ವಿಧಿಸಿದ್ದಾರೆ. ಆದರೆ ರಾಷ್ಟ್ರಪತಿಗಳು ಆ ಶಿಕ್ಷೆಯನ್ನ ಕಡಿಮೆ ಮಾಡುವಂಥದ್ದು, ಆ ಶಿಕ್ಷೆಯನ್ನೇ ರದ್ದು ಮಾಡುವಂಥದ್ದು, ಈ ಎಲ್ಲ ಅಧಿಕಾರವನ್ನ ಹೊಂದಿದ್ದಾರೆ. ಇದು 72ನೇ ವಿಧಿ ಹೇಳ್ತದೆ. ಮತ್ತೆ ಸಚಿವ ಸಂಪುಟದ ಸಲಹೆ ಮೇರೆಗೆ ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರುಗಳನ್ನ ನೇಮಕ ಮಾಡುವಂತ ಅಧಿಕಾರ ರಾಷ್ಟ್ರಪತಿಗಳಿಗೆ ಇದೆ. ಕೇಂದ್ರ ಸಚಿವ ಸಂಪುಟದ ಸಲಹೆ ಮೇರೆಗೆ ಅಟಾರ್ನಿ ಜನರಲ್ ಅನ್ನು ಕೂಡ ನೇಮಿಸ್ತಾರೆ ನಮ್ಮ ರಾಷ್ಟ್ರಪತಿಗಳು. ಇದಿಷ್ಟು ಅವರ ನ್ಯಾಯಿಕ ಅಧಿಕಾರ ಮತ್ತು ಕಾರ್ಯಗಳು. ಇನ್ನ ಅವರ ಹಣಕಾಸಿನ ಅಧಿಕಾರವನ್ನ ನಾವು ನೋಡೋದಾದ್ರೆ, ಹಣಕಾಸಿನ ಅಧಿಕಾರ ಅಂದ್ರೆ ಮುಂಗಡ ಪತ್ರವನ್ನ ಸಂಸತ್ತಿನ ಅನುಮೋದನೆಗೆ ಮಂಡಿಸುವಂತೆ ನೋಡಿಕೊಳ್ಳುವುದು ರಾಷ್ಟ್ರಾಧ್ಯಕ್ಷರ ಪರಮ ಜವಾಬ್ದಾರಿಯಾಗಿದೆ. ಮುಂಗಡ ಪತ್ರವನ್ನ ಅಂದ್ರೆ ಆಯವ್ಯಯ ಬಜೆಟ್ ಏನಿದೆ ಆ ಮುಂಗಡ ಪತ್ರವನ್ನ ಸಂಸತ್ತಿನ ಅನುಮೋದನೆಗಾಗಿ ಮಂಡಿಸುವಂತೆ ನೋಡಿಕೊಳ್ಳೋದು ರಾಷ್ಟ್ರಾಧ್ಯಕ್ಷರ ಪರಮ ಜವಾಬ್ದಾರಿಯಾಗಿದೆ. ರಾಷ್ಟ್ರಾಧ್ಯಕ್ಷರ ಪೂರ್ವಾನುಮತಿ ಇಲ್ಲದೆ ಹಣಕಾಸು ಮಸೂದೆಯನ್ನ ಸಂಸತ್ತಿನಲ್ಲಿ ಮಂಡಿಸುವಂತಿಲ್ಲ. ಅಂದ್ರೆ ರಾಷ್ಟ್ರಾಧ್ಯಕ್ಷರ ಅನುಮತಿಯನ್ನ ಪಡ್ಕೊಂಡು ನಂತರ ಹಣಕಾಸು ಮಸೂದೆಯನ್ನ ಸಂಸತ್ನಲ್ಲಿ ಮಂಡಿಸುವಂಥದ್ದು. ರಾಷ್ಟ್ರಪತಿಗಳು 5 ವರ್ಷಗಳಿಗೊಮ್ಮೆ ಹಣಕಾಸು ಆಯೋಗವನ್ನ ನೇಮಿಸ್ತಾರೆ.
ಅಂದ್ರೆ ತುರ್ತು ನಿಧಿಯು ರಾಷ್ಟ್ರಾಧ್ಯಕ್ಷರ ಒಂದು ವಶದಲ್ಲಿರುತ್ತೆ. ಬರ, ಪ್ರವಾಹ, ಭೂಕಂಪ, ಜ್ವಾಲಾಮುಖಿ ಮುಂತಾದ ಆಕಸ್ಮಿಕ ಘಟನೆಗಳು ನ ಸಮರ್ಥವಾಗಿ ನಿರ್ವಹಣೆ ಮಾಡೋದಕ್ಕೋಸ್ಕರ ಅವರ ಹತ್ರ ತುರ್ತು ನಿಧಿ ಇರುತ್ತೆ. ಆ ತುರ್ತು ನಿಧಿಯಿಂದ ಏನ್ ಮಾಡ್ತಾರೆ, ಆ ಹಣವನ್ನು ಬಿಡುಗಡೆ ಮಾಡುವಂತ ಅಧಿಕಾರ ನಮ್ಮ ರಾಷ್ಟ್ರಪತಿಗಳಿಗೆ ಇರುತ್ತದೆ. ಸಂಚಿತ ನಿಧಿಯು ರಾಷ್ಟ್ರಾಧ್ಯಕ್ಷರ ವಶದಲ್ಲಿರುತ್ತೆ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು, ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು, ಸದಸ್ಯರಿಗೆ ವೇತನ ಮತ್ತು ಇತರೆ ಸೌಲಭ್ಯಗಳನ್ನ ಸಂಚಿತ ನಿಧಿಯಿಂದ ನೀಡಲಾಗುತ್ತದೆ. ಇನ್ನ ತುರ್ತು ಪರಿಸ್ಥಿತಿಯ ಅಧಿಕಾರಗಳು ವೆರಿ ಇಂಪಾರ್ಟೆಂಟ್. ತುರ್ತು ಪರಿಸ್ಥಿತಿಯ ಅಧಿಕಾರಗಳು ಅಂದ್ರೆ ರಾಷ್ಟ್ರಪತಿಗಳು ಮೂರು ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡ್ತಾರೆ. ಅಂದ್ರೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಇದು 352ನೇ ವಿಧಿ ಹೇಳ್ತದೆ. 352ನೇ ವಿಧಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಹೇಳ್ತದೆ. 352ನೇ ವಿಧಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಹೇಳ್ತದೆ. ಏನು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಅಂದ್ರೆ, ನಮ್ಮ ಭಾರತದ ಮೇಲೆ ಯುದ್ಧ ಅಥವಾ ವಿದೇಶಿ ಆಕ್ರಮಣ, ಸಶಸ್ತ್ರ ಬಂಡಾಯ ಏನಾದರೂ ಆದ್ರೆ ಆಗ ರಾಷ್ಟ್ರೀಯ ಭದ್ರತೆಗೆ ಧಕ್ಕೆ ಉಂಟಾಗುವಂತ ಸಾಧ್ಯತೆಗಳಿದ್ದರೆ ರಾಷ್ಟ್ರಾಧ್ಯಕ್ಷರು ಸಂವಿಧಾನದ 352ನೇ ವಿಧಿಯಡಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಘೋಷಿಸಬಹುದು. ಈ ಒಂದು ತುರ್ತು ಪರಿಸ್ಥಿತಿಯನ್ನ ಭಾರತ 3 ಬಾರಿ ಘೋಷಣೆ ಮಾಡಿದೆ. ಅಂದ್ರೆ ನಮ್ಮ ರಾಷ್ಟ್ರಪತಿಗಳು 3 ಬಾರಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಘೋಷಿಸಿದ್ದಾರೆ. ಯಾವಾಗ ಅಂದ್ರೆ 1962ರಲ್ಲಿ ಇಂಡೋ ಚೀನಾ ಯುದ್ಧ ನಡೆದಂತ ಸಂದರ್ಭದಲ್ಲಿ, ಮತ್ತೆ 1971ರಲ್ಲಿ ಈ ಇಂಡೋ ಪಾಕ್ ಯುದ್ಧ ನಡೆದಂತ ಸಂದರ್ಭದಲ್ಲಿ, 1975ರಲ್ಲಿ ಆಂತರಿಕ ದಂಗೆಯ ಕಾರಣ ನಮ್ಮ ರಾಷ್ಟ್ರಪತಿಗಳು 3 ಬಾರಿ ತುರ್ತು ಪರಿಸ್ಥಿತಿಯನ್ನ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಘೋಷಿಸಿದ್ದಾರೆ. ಇದು 352ನೇ ವಿಧಿ. ಯಾವ್ಯಾವಾಗ ಅಂದ್ರೆ 1962ರಲ್ಲಿ ಇಂಡೋ ಚೀನಾ ಯುದ್ಧ ನಡೆದಾಗ, 1971ರಲ್ಲಿ ಇಂಡೋ ಪಾಕ್ ಯುದ್ಧ ನಡೆದಾಗ, 1975ರಲ್ಲಿ ಆಂತರಿಕ ಒಂದು ಗಲಭೆ ನಡೆದಾಗ ಏನಾಗಿದೆ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ರಾಷ್ಟ್ರಪತಿಗಳು ಘೋಷಿಸಿದ್ದಾರೆ. ಇನ್ನು ರಾಜ್ಯ ತುರ್ತು ಪರಿಸ್ಥಿತಿ ಇದು ಎಷ್ಟನೇ ವಿಧಿ ಅಂದ್ರೆ 356ನೇ ವಿಧಿ ಏನಿದೆ ಇದು ರಾಜ್ಯ ತುರ್ತು ಪರಿಸ್ಥಿತಿಯನ್ನ, ಅಂದ್ರೆ ಅಲ್ಲಿ ರಾಷ್ಟ್ರಪತಿಗಳ ಆಡಳಿತವನ್ನ ಘೋಷಣೆ ಮಾಡುವಂತ ಅಧಿಕಾರ ನಮ್ಮ ರಾಷ್ಟ್ರಪತಿಗಳಿಗೆ ಇರ್ತದೆ. ಯಾವ ರಾಜ್ಯದಲ್ಲಿ ಸಂವಿಧಾನಿಕ ಒಂದು ಯಂತ್ರ ಕುಸಿದು ಬಿದ್ದಿರುತ್ತೋ ಅಂತ ರಾಜ್ಯದ ಮೇಲೆ ಈ ಒಂದು ತುರ್ತು ಪರಿಸ್ಥಿತಿಯನ್ನ ಘೋಷಿಸಿ ರಾಷ್ಟ್ರಾಧ್ಯಕ್ಷರು ಆ ಒಂದು ಆಡಳಿತವನ್ನ ಘೋಷಿಸ್ತಾರೆ. 6 ತಿಂಗಳುಗಳ ಕಾಲ ರಾಷ್ಟ್ರಪತಿ ಆಡಳಿತವನ್ನ ಏರ್ಬಹುದು. ಅಂದ್ರೆ ರಾಜ್ಯದಲ್ಲಿ ಏನಾದರೂ ಸಂವಿಧಾನಿಕ ಒಂದು ಬಿಕ್ಕಟ್ಟು ಉಂಟಾದಂಥ ಸಂದರ್ಭದಲ್ಲಿ ಏನ್ ಮಾಡ್ಬೋದು, ರಾಜ್ಯ ತುರ್ತು ಪರಿಸ್ಥಿತಿಯನ್ನ ಘೋಷಿಸಬಹುದು. ನೋಡಿ, ಕರ್ನಾಟಕ ರಾಜ್ಯದಲ್ಲಿ BS ಯಡಿಯೂರಪ್ಪರವರ ನೇತೃತ್ವದಲ್ಲಿದ್ದಂಥ BJP ಪಕ್ಷವನ್ನ ವಜಾಗೊಳಿಸಿ ರಾಷ್ಟ್ರಾಧ್ಯಕ್ಷರು ಏನ್ ಮಾಡಿದ್ರು, ರಾಷ್ಟ್ರಪತಿ ಆಡಳಿತವನ್ನ ಹೇರಿದ್ರು. ಇದು 356ನೇ ವಿಧಿ. ಇನ್ನ 360ನೇ ವಿಧಿ ಇದೆ. ಇದು ಆರ್ಥಿಕ ತುರ್ತು ಪರಿಸ್ಥಿತಿ, ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನ ಘೋಷಿಸುವಂತ ಅಧಿಕಾರ ಇದೆ. ಹಣಕಾಸಿನ ತುರ್ತು ಏನು ಹಣಕಾಸು ಅಂದಾಗ ರಾಷ್ಟ್ರದ ಹಣಕಾಸಿನ ಸ್ಥಿರತೆ ಮತ್ತು ಭದ್ರತೆಗೆ ಅಪಾಯ ಇದೆ ಅಂತ ಏನಾದರೂ ಕಂಡು ಬಂದಲ್ಲಿ ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನ ಘೋಷಿಸಬಹುದು. ಮಂತ್ರಿಮಂಡಲದ ಸಲಹೆಯ ಮೇರೆಗೆ ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನ ಘೋಷಿಸಲಾಗುತ್ತೆ. ಸಂಸತ್ತಿನ ಅನುಮೋದನೆ ಪಡೆದ ನಂತರ ಹಣಕಾಸಿನ ತುರ್ತು ಪರಿಸ್ಥಿತಿ ಕನಿಷ್ಠ 6 ತಿಂಗಳ ಕಾಲ ಜಾರಿಯಲ್ಲಿರುತ್ತದೆ. ಅಂದ್ರೆ ಇದುವರೆಗೂ ಕೂಡ ಈ ಒಮ್ಮೆಯೂ ಕೂಡ ಈ ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನ ಘೋಷಿಸಿಲ್ಲ ನಮ್ಮ ರಾಷ್ಟ್ರಪತಿಗಳು. ಅಂದ್ರೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದ್ದಾರೆ. ಇನ್ನ ರಾಜ್ಯ ತುರ್ತು ಪರಿಸ್ಥಿತಿಯನ್ನ ಸುಮಾರು ಬಾರಿ ಏನ್ ಮಾಡಿದ್ದಾರೆ, ಘೋಷಣೆ ಮಾಡಿದ್ದಾರೆ. ಇನ್ನ ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನ ಒಮ್ಮೆಯೂ ಕೂಡ ಘೋಷಣೆ ಮಾಡಿಲ್ಲ. ಇದಿಷ್ಟು ನಮ್ಮ ಒಂದು ರಾಷ್ಟ್ರಪತಿಗಳ ಒಂದು ತುರ್ತು ಪರಿಸ್ಥಿತಿಯ ಅಧಿಕಾರ. ನೆನ್ಪಿಟ್ಕೊಳ್ಳಿ, 352ನೇ ವಿಧಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಹೇಳ್ತದೆ, 356ನೇ ವಿಧಿ ರಾಜ್ಯ ತುರ್ತು ಪರಿಸ್ಥಿತಿಯನ್ನ ಹೇಳ್ತದೆ, 360ನೇ ವಿಧಿ ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನ ಹೇಳ್ತದೆ. ಇನ್ನ ವಿವೇಚನಾ ಅಧಿಕಾರ ಏನು? ವಿವೇಚನಾ ಅಧಿಕಾರ ಅಂದ್ರೆ ವಿವೇಚನಾ ಅಧಿಕಾರ ಏನು? ರಾಷ್ಟ್ರಪತಿಯವರ ಯಾವುದೇ ಒಂದು ಪಕ್ಷ ಸ್ಪಷ್ಟ ಬಹುಮತವನ್ನ ಪಡೆಯಲು ವಿಫಲವಾದಾಗ ಪ್ರಧಾನಿ ಹುದ್ದೆಗೆ ಪೈಪೋಟಿ ನಡೆಸುತ್ತಿರುವಂಥ ಯಾವುದೇ ಪಕ್ಷದ ನಾಯಕನನ್ನ ರಾಷ್ಟ್ರಾಧ್ಯಕ್ಷರು ಸರ್ಕಾರ ರಚಿಸುವಂತೆ ಆಹ್ವಾನ ನೀಡಬಹುದು. ಆದರೆ ಆ ವ್ಯಕ್ತಿಯು ರಾಷ್ಟ್ರಪತಿಯ ಅಭಿಪ್ರಾಯದಲ್ಲಿ ಬಹುಮತವನ್ನ ಸಾಬೀತುಪಡಿಸುವಂತ ಸಾಮರ್ಥ್ಯವುಳ್ಳವನಾಗಿರ್ಬೇಕು. ಅಂದ್ರೆ ಸುಮಾರು ಜನ ಪೈಪೋಟಿಗೆ ಇರ್ಬೋದು, ಆದರೆ ಅವನು ಬಹುಮತವನ್ನ ಸಾಬೀತುಪಡಿಸ್ತಾನ, ಸರ್ಕಾರವನ್ನ ರಚಿಸುವಂತ ಒಂದು ಸದಸ್ಯರ ಬಲ ಅವನಿಗೆ ಇದೆಯಾ ಅನ್ನುವಂಥದ್ದು ಅವರಿಗೆ ಕನ್ಫರ್ಮ್ ಆದ್ರೆ ಮಾತ್ರ ಆ ರೀತಿಯಾದಂಥ ಒಂದು ಅಧಿಕಾರವನ್ನ ಮಾಡ್ತಾರೆ. ರಾಷ್ಟ್ರಾಧ್ಯಕ್ಷರು ಮಂತ್ರಿಮಂಡಲದ ಸಲಹೆಯನ್ನ ಮರುಪರಿಶೀಲನೆಗೆ ಕಳಿಸ್ಬೋದು. ಅಂದ್ರೆ ಯಾವುದಾದ್ರೂ ಒಂದು ಆದೇಶವನ್ನ ಮಾಡಿರ್ತಾರೆ, ಆ ಆದೇಶವನ್ನ ಇನ್ನೊಮ್ಮೆ ಪರಿಶೀಲನೆ ಮಾಡಿ ಅಂತೇಳಿ ರಾಷ್ಟ್ರಪತಿಗಳು ಕಳಿಸ್ಬೋದು. ಸಂಸತ್ತು ತಮ್ಮ ಅಂಗೀಕಾರಕ್ಕಾಗಿ ಕಳಿಸಿದಂಥ ಮಸೂದೆಗಳನ್ನ ರಾಷ್ಟ್ರಾಧ್ಯಕ್ಷರು ಒಮ್ಮೆ ಮರುಪರಿಶೀಲನೆಗೆ ಕಳಿಸ್ಬೋದು. ರಾಜೀನಾಮೆ ನೀಡಿ ಅಧಿಕಾರದಿಂದ ನಿರ್ಗಮಿಸುವ ಮಂತ್ರಿಮಂಡಲವು ಲೋಕಸಭೆಯನ್ನು ವಿಸರ್ಜಿಸುವಂತೆ ಸಲಹೆ ನೀಡಿದರೆ ರಾಷ್ಟ್ರಾಧ್ಯಕ್ಷರು ತಮ್ಮ ವಿವೇಚನೆಗೆ ಅನುಗುಣವಾಗಿ ನಿರ್ಧಾರ ತೆಗೆದುಕೊಳ್ಬೋದು. ಅಂದರೆ ಲೋಕಸಭೆಯನ್ನು ವಿಸರ್ಜಿಸಿ ಅಂತೇಳಿ ಸಲಹೆ ನೀಡಿದರೆ ಯಾರು ಆಡಳಿತ ಪಕ್ಷ ಏನಾದರೂ ರಾಷ್ಟ್ರಾಧ್ಯಕ್ಷರು ತಮ್ಮ ವಿವೇಚನೆಗೆ ಅನುಗುಣವಾಗಿ ಅವರು ನಿರ್ಧಾರ ತೆಗೆದುಕೊಳ್ಬೋದು. ಅದು ಅವರ ವಿವೇಚನಾ ಅಧಿಕಾರ. ಇದಿಷ್ಟು ನಮ್ಮ ರಾಷ್ಟ್ರಪತಿಗಳ ಒಂದು ಅಧಿಕಾರ ಮತ್ತು ಕಾರ್ಯಗಳು. ಅವರ ಒಂದು ರಾಷ್ಟ್ರಪತಿಯ ಚುನಾವಣೆ ಹೇಗೆ ನಡೆಯುತ್ತೆ, ರಾಷ್ಟ್ರಪತಿಗಳನ್ನ ಯಾರು ಆಯ್ಕೆ ಮಾಡ್ತಾರೆ, ಇದೆಲ್ಲ ವಿಷಯಗಳನ್ನು ಇವತ್ತಿನ ತರಗತಿಯಲ್ಲಿ ತಿಳ್ಕೊಂಡು ಮುಂದಿನ ತರಗತಿಯಲ್ಲಿ ಮತ್ತೊಂದು ರಾಜಕೀಯ ವಿಷಯದೊಂದಿಗೆ ತಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.